ನಾನು ಯಾವ ಪಕ್ಷದಲ್ಲಿ ಬೇಕಾದರೂ ಟಿಕೆಟ್ ತರುವ ಯೋಗ್ಯತೆ ಉಳಿಸಿಕೊಂಡಿದ್ದೇನೆ ಎಂದು ಕೆಎಸ್ಆರ್ಟಿಸಿ ನಿಗಮ ಮಂಡಳಿ ಅಧ್ಯಕ್ಷ ಶಾಸಕ S.R ಶ್ರೀನಿವಾಸ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಅಡಗೂರು, ದೂಳನಹಳ್ಳಿ ಪಾಳ್ಯ, ಕಕ್ಕೇನಹಳ್ಳಿ, ಕೊಪ್ಪ, ಸಿರಿಗೆರೆ, ತೊಂಗನಹಳ್ಳಿ, ಸಿಂಗೋನಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಇರುವ ಕಡೆ ಆತ್ಮಗೌರವಕ್ಕೆ ಧಕ್ಕೆ ಬರುವಂತಹ ಸಂದರ್ಭದಲ್ಲಿ ಸೋಲು ಗೆಲುವು ಮುಖ್ಯ ಅಂದುಕೊಂಡಿಲ್ಲ. ರಾಜಕೀಯದಲ್ಲಿ ಬದ್ಧತೆ ಇಟ್ಟುಕೊಂಡು ಕೆಲಸ ಮಾಡುತ್ತೇನೆ. ಜನಸೇವೆ ಮುಖ್ಯ, ಮಾತನಾಡುವವರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ ಎಂದ ಅವರು, ಸರ್ಕಾರ ಮತ್ತು ಮಂತ್ರಿಗಳ ಸಹಕಾರದಿಂದ ಕೆಎಸ್ಆರ್ಟಿಸಿಯಲ್ಲಿ ತಮ್ಮ ಕೆಲಸ ಮಾಡುತ್ತಿದ್ದೇನೆ. ವೇತನ ಪರಿಷ್ಕರಣೆ ಕುರಿತು ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ಮೂರಕ್ಕೆ, ನಂತರ ಇಪ್ಪತ್ತೇಳಕ್ಕೆ ಇತ್ತು. ಒಂದು ವಿಚಾರವಾಗಿ ಸರ್ಕಾರ ಮತ್ತು ನೌಕರರ ನಡುವೆ ಕೆಲವೊಂದು ಗೊಂದಲಗಳಿವೆ. ಸರ್ಕಾರದ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಸರಿಪಡಿಸಲಾಗುವುದು. ರಾಜ್ಯದಿಂದ ಅತಿ ಹೆಚ್ಚು ತೆರಿಗೆ ತೆಗೆದುಕೊಂಡ ಕೇಂದ್ರ ಸರ್ಕಾರ ಜನರಿಗೆ ಅನ್ಯಾಯ ಮಾಡುತ್ತಿದೆ. ರಾಜಕಾರಣಿಗಳು ರಾಜ್ಯದ ಜನತೆಯ ವಿಚಾರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವೆಂಕಟೇಶ್, ಚನ್ನಬಸವೇಗೌಡ, ರಾಜಣ್ಣ, ಶ್ರೀನಿವಾಸ್, ಕರಿತಿಮ್ಮಯ್ಯ, ಚಿಕ್ಕೋಡಪ್ಪ, ವೆಂಕಟೇಶ್ ಮೂರ್ತಿ, ಶಿವಪ್ಪ, ಕಳ್ಳಿಪಾಳ್ಯ ರಾಜು ಮುಂತಾದವರು ಹಾಜರಿದ್ದರು.
ಜನತಾದಳದಾಗ ಕೊಡ್ತೀವಿ ಅಂತ ಜನತಾದಳದಾಗ ಉಳ್ಕೊಂಡ್ರು. ಆ ಮಗ ಆ ಥರ ಮೋಸ ಮಾಡ್ತಾನೆ ತಂದೆಗೆ ಅಂತ ನಾನು ಅನ್ಕೊಳ್ಳಲ್ಲ. ನಾನು ಕೂಡ ದೇವೇಗೌಡರು ಆ ರೀತಿ ಡಿಸಿಷನ್ ತಾಂತಾರೆ ಅಂತ ನಾನು ಅನ್ಕೊಳ್ಳಲ್ಲ. ದೇವೇಗೌಡರ ಬಗ್ಗೆ ನನಗೆ ಗೌರವ ಐತೆ. ಅವರು ಆ ಥರ ಅಪ್ಪ ಮಕ್ಕಳನ್ನೇ ಬೇರ್ಪಡಿಸಿ ರಾಜಕಾರಣಕ್ಕೋಸ್ಕರನ ಆ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಜನತಾದಳದವ್ರು ಆ ಥರ ಮಾಡಲ್ಲ ಅಂತ ಅನ್ಕೊಂಡಿದ್ದೆ.
ಸರ್, ತಾವು K S R T C ಅಧ್ಯಕ್ಷ ಬಂದ್ಮೇಲೆ ಮೇಲುಗೈ ಸಾಧಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲೊಂದ್ ಕಡೆ ಮಾತಿದೆ, ಮಾಹಿತಿ ಇದೆ ಸರ್.
ಅದಾಗಿ ನಮ್ಮ ಕೈಲಾದ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಮಂತ್ರಿಯವರ ಸಹಕಾರದೊಂದಿಗೆ, ಸರ್ಕಾರ ಸಹಕಾರದೊಂದಿಗೆ ಮಾಡ್ತಾ ಇದ್ದೀವಿ. ನೋಡ್ಬೇಕು, ಇನ್ನೂ ಮಾಡ್ಬೇಕು.
ಕೈಂಕರ್ಯಗಳನ್ನ ಎಲ್ಲ ನಡೆಸ್ತಾ ಇದ್ದಾರೆ.
ನಾನು ಅದು ನೋಡ್ರಿ, ದೇವಸ್ಥಾನದ ಪೂಜೆ ಮಾಡಿದ ಕ್ಷಣಕ್ಕೆ ನಾನು ಮಂತ್ರಿ ಆಗ್ತೀನಿ ಅಂದರೆ ದಿನ ನಾನು ಅದೇ ಕೆಲಸ ಮಾಡೀನಿ. ಎಲ್ಲ ಅವರವ್ರ ಭಾವನೆಗಳು, ಅವರವರ ಇಚ್ಛೆ, ಅದಕ್ಕೆ ನಾನು ವಿರುದ್ಧವಾಗಿ ಏನು ಹೇಳಲಿಕ್ಕೆ ಆಗಲ್ಲ. ನಾನು ಯಾವತ್ತೂ ಯಾರನ್ನೂ ನಾನು ಮಂತ್ರಿ ಮಾಡಿ ಅಂತ ಕೇಳಿಲ್ಲ. ಮಾಡಿದರೆ ಆಗ್ಬೋದು, ಮಾಡಿದ್ರೆ ನನಗೇನು ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ. ನಾನೇ ಒತ್ತಾಯ ಮಾಡಿ ಮಾಡಲೇಬೇಕು ಅಂತಕ್ಕಂಥ ಉದ್ದೇಶ ನನಗೆ.
ಶಾಸಕರು ಫಾರಿನ್
ಹೋಗ್ತೀನೋ ಬಿ ಜೆ ಪಿಗೆ ಹೋಗ್ತೀನೋ ಅವ್ರಿಗೆ ಏನು ಬೇಕಾಗೈತೆ, ನನಗೆ ಗೊತ್ತೈತೆ. ನಾನು ಎಲ್ಲಿ ಬೇಕಾದ್ರೂ ಹೋಗಿ ಸೀಟ್ ತಗೊಳ್ಳೋ ಅಷ್ಟು ನನಗೆ ಯೋಗ್ಯತೆ ಐತೆ, ಕೆಪಾಸಿಟಿ ಐತೆ, ಅದು ಉಳಿಸ್ಕೊಂಡಿದ್ದೀನಿ. ಎಲ್ಲಿ ಬೇಕಾದ್ರೂ ಹೋಗಿ ಹೋಗ್ಬೇಕು ಅಂತ ಹೋಗ್ತೀನಿ ನಾನು. ಹಂಗೆ ಯಾವತ್ತು ಎಲ್ಲಿರೋ ಕಡೆ ಆತ್ಮಗೌರವಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಸೋಲು ಗೆಲುವು ಅವೆಲ್ಲ ಮುಖ್ಯ ಅಂತ ಅನ್ಕೊಂಡಿಲ್ಲ. ನಾನು ನಾನು ರಾಜಕಾರಣದಲ್ಲಿ ಒಂದು ರೀತಿ ಬದ್ಧತೆ ಇಟ್ಕೊಂಡು ಪ್ರಾಮಾಣಿಕವಾಗಿ ರಾಜಕೀಯ ಮಾಡ್ಕೊಬೇಕು ಅಂತ ಇದ್ದಂಥವನು. ನಾನು ಅಧಿಕಾರಕ್ಕೋಸ್ಕರ ಎಲ್ಲೂ ಇದ್ದಂಥವನಲ್ಲ. ಅಧಿಕಾರ ಮುಖ್ಯ ಅಲ್ಲ ನನಗೆ, ಜನ ಸೇವೆ ಮಾಡಬೇಕು ಅಷ್ಟೇ ನನಗೆ ಮುಖ್ಯ ಆಗಿರ್ತಕ್ಕಂಥದ್ದು. ಜನ ಎಲ್ಲಿಂದ ತನಕ ಅವಕಾಶ ಕೊಡ್ತಾರೋ ಅಲ್ಲಿ ತನಕ ಕೆಲಸ ಮಾಡ್ತಾ ಹೋಗ್ತೀನಿ. ಅಷ್ಟು ಬಿಟ್ಟರೆ ಬೇರೆಯವ್ರು ಏನೇನೋ ಹೇಳ್ಕೊಂತಾರೆ ಅಂತೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಅಲ್ಲ, ಮಾತುಕತೆ ನಡೆದೈತೆ ಅಂತ ಕುಮಾರಸ್ವಾಮಿ ಜೊತೆ.
ಇದ್ದೀನಿ.
ನಿಜವಾಗಿ ಕೇಂದ್ರ ಸರ್ಕಾರ ಈಗ ನಾವು ಜಿ ಎಸ್ ಟಿಲಿ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಜಿ ಎಸ್ ಟಿ ಕಟ್ತಕ್ಕಂಥ ರಾಜ್ಯ ಯಾವುದಾದ್ರು ಇದೆ ಅಂತಂದ್ರೆ ಅದು ಕರ್ನಾಟಕ ರಾಜ್ಯ. ನಮಗೆ ಜಿ ಎಸ್ ಟಿಲಿ ಬರೀ ಐವತ್ತಾರು ಲಕ್ಷ ರೂಪಾಯಿ ಕೊಡ್ತಾರೆ. ನಾಲ್ಕು ಲಕ್ಷದ ಚಿಲ್ಲರೆ ಹಣವನ್ನು ನಾವು ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಅವ್ರು ಕೊಡ್ತಾ ಇರೋದೆಷ್ಟು? ಬರೀ ಐವತ್ತಾರು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ಯಾರು ಅನ್ಯಾಯ ಮಾಡ್ತಾರೆ ಅನ್ನೋದು ಮೇಲ್ನೋಟಕ್ಕೆ ನಿಮ್ಗೆಲ್ಲ ಗೊತ್ತಿದೆ. ನಾವು ರಾಜಕಾರಣಿಗಳು ಹೆಂಗೆ ಅಂತಂದ್ರೆ, ನಾನಿದ್ದ ಪಕ್ಷ ನಾನು ಹೊಗಳ್ಕೊಳೋದು, ಹಿಂದೆ ಅವ್ರಿದ್ದ ಪಕ್ಷ ಅವ್ರು ಹೊಗಳ್ಕೊಳೋದು. ಅಟ್ಲೀಸ್ಟ್ ನಾವೆಲ್ಲ ನಾವು ಇವೆಲ್ಲ ಬಿಟ್ಬಿಟ್ಟು ಗೆದ್ದ ಮೇಲೆ ಅಟ್ಲೀಸ್ಟ್ ಪ್ರಾಮಾಣಿಕವಾಗಿ ಈಗ ಈ ರಾಜ್ಯದ ಜನಕ್ಕೆ ಏನ್ ಸೇವೆ ಸಲ್ಲಿಸ್ಬೇಕು ಅದನ್ನ ಸಲ್ಲಿಸ್ತಕ್ಕಂಥದ್ದನ್ನ ಮಾಡಬೇಕು. ನಾನು ಒಂದು ಟ್ರೋಲ್ ಆಯಿತು ನಿಮ್ಮಲ್ಲಿ, ವಾಟ್ಸಪ್ಪಲ್ಲಿ ಒಂದು ಟ್ರೋಲ್ ಆಯಿತು. ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ, ಅದೇ ಮಂಡ್ಯದಲ್ಲಿ ನಿಂತ್ಕೊಂಡು ನಾನು ಗೆದ್ದ ಹದಿನೈದು ದಿವಸದಾಗೆ ಮೋದಿ ಕೈ ಹಿಡ್ಕೊಂಡು ನಾನು ಯಾವುದು ಇದಕ್ಕೆ ನಾವು ಪಾದಯಾತ್ರೆ ಮಾಡಿದ್ವಲ್ಲಪ್ಪ, ಮೇಕೆದಾಟು ಯೋಜನೆಗೆ ಅನುಮೋದನೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ನಾವಿಬ್ಬರು ಮಂತ್ರಿಗಳು ಇಲ್ಲೇ ಇದ್ದೀವಿ, ಇನ್ನೊಂದು ಅದೇ ಟ್ರೋಲ್ ಆಗೈತೆ, ನಾವಿಬ್ಬರು ಮಂತ್ರಿಗಳು ಇಲ್ಲೇ ಇದ್ದೀವಿ, ನಾನು ಅವ ಯಾವತ್ತೂ ಹಂಗೆ ಹೇಳೇ ಇಲ್ಲ ಅಂತಾರೆ ಅವ್ರು. ಹಂಗೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಸರ್ ಇಲ್ಲ ಇನ್ನು
ಆತ್ಮೀಯ ಸ್ನೇಹಿತ, ಅವ್ನು ಹುಟ್ಟು ಹುಟ್ಟಹಬ್ಬ ಇತ್ತು, ಹುಟ್ಟಹಬ್ಬ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ.
ಎಲ್ಲ ಒಂದು
ಸರ್, ಇಪ್ಪತ್ತನೇ ತಾರೀಕು ಸಾರಿಗೆ ಸರ್ ನೌಕರರ ಮುಷ್ಕರ ಇದೆ ಅಂತ ಇದು ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮಾಡ್ತಾರೆ ಅವರ ಬೇರೆ ಬೇಡಿಕೆಗಳು ನಮ್ಮ ಮಧ್ಯೆ ಅವ್ರ ನಡುವೆ ಚರ್ಚೆ ನಡೀತಾ ಇದೆ. ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅವ್ರು ಅಗ್ರಿಮೆಂಟ್ ಮಾಡಿದ್ದಾರೆ. ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕಕ್ಕೆ ಅವ್ರದ್ದು ಪರಿಷ್ಕರಣೆ ಆಗ್ಬೇಕಾಯ್ತು. ಅವ್ರದ್ದು ಯಾವುದು ರೇಟು ಪರಿಷ್ಕರಣೆ ಮಾಡಿ ನಾವು ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಮಾಡ್ಬೇಕಾಯ್ತು. ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತ್ ಮೂರಕ್ಕೆ ಅಗ್ರಿಮೆಂಟ್ ಆಯ್ತೆ. ನಾವು ಇಪ್ಪತ್ತ್ಮೂರು ನಾಲ್ಕು ಇಪ್ಪತ್ತೇಳಕ್ಕೆ ನಾವು ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. As per the agreement rules ಪ್ರಕಾರ ನಾವು ಇಪ್ಪತ್ತೇಳಕ್ಕೆ ಮಾಡಬೇಕು, ನಾವು ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಅವ್ರು ಹಿಂದಿಂದ ಅರಿಯರ್ಸ್ ಕೇಳ್ತಾ ಇದ್ದಾರೆ. ಅರಿಯರ್ಸು ನಮ್ಮಲ್ಲಿ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದು ಕಮಿಟಿ ಮಾಡಿತ್ತು, ಒನ್ ಮ್ಯಾನ್ ಕಮಿಟಿ ಮಾಡಿತ್ತು. ಆ ಕಮಿಟಿ ರಿಪೋರ್ಟ್ ಪ್ರಕಾರ ಏನು ಕೊಟ್ಟಿದ್ದಾರೋ ನಮಗೆ ಅದನ್ನು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಅವರು ಫುಲ್ ಕೊಡಿ ಅಂತ ಅವ್ರು ಕೇಳ್ತಾವ್ರೆ. ಇದು ನಮ್ಮ ಮತ್ತು ನೌಕರರ ಮಧ್ಯೆ ನಡೀತಾ ಇರ್ತಕ್ಕಂಥ ಗೊಂದಲ. ಅದನ್ನು ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಕೂತ್ಕೊಂಡು ಬಗೆಹರಿಸ್ತಾರೆ. ಯಾರು ನಾವು ಒಂದು ಐದಾರು ಜನ ಸೇರ್ಕೊಂಡು ಹೋಗಿದ್ದು, ಹೋಗ್ತಾರೆ ಬರ್ತಾರೆ, ಅವ್ರಿಗೆ ಫ್ರೀ ಆದಾಗ ಹೋಗ್ತಾರೆ ಬರ್ತಾರೆ. ಸರ್ಕಾರ ಏನು ದುಡ್ಡು ಕೊಡೋಗಲ್ಲ, ಸರ್ಕಾರ ದುಡ್ಡು ಕೊಟ್ಟರು ನೀವು ಬಿಡಲ್ಲ, ಪೇಪರ್ನವರು ಪರದೆ ಎಳಿತೀರಾ. ಅದರಿಂದ ಅವ್ರು ವೈಯಕ್ತಿಕವಾಗಿ ಹೋಗಿ ಬರ್ತಾರೆ.
ಎಸ್.
ಗೊತ್ತಿಲ್ಲ, ಅದು ಸ್ಪಷ್ಟೀಕರಣ ಕೊಟ್ಟವರಲ್ಲ. ಸುಪ್ರೀಂ ಕೋರ್ಟ್ ಏನೋ ಬೀದಿ ನಾಯಿಗಳನ್ನ ಹಿಡೀರಿ ಅಂತ ಹೇಳಿದೆ ಅಂತ ಅದಕ್ಕಂಥದ್ದು ಸ್ಪಷ್ಟೀಕರಣ ಕೊಟ್ಟವ್ರು.
ಹ್ಮ್
ಅದ್ರ ಬಗ್ಗೆ ಹೆಚ್ಚಿಗೆ ಯಾಕೆ ಮಾತು
ಹ್ಮ್ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ
ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಚುನಾವಣೆ ಅಕ್ರಮ ಮಾಡಿದ್ದಾರೆ ಅಂತ ಒಂದು.
ಕ್ರಮ ಮಾಡಿವ್ರಿ ಅಂತಲ್ಲ, ಅವರು ಚುನಾವಣೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸರಿಯಾದ ರೀತಿಲಿ ಮಾಹಿತಿ ಕೊಟ್ಟಿಲ್ಲ. ಚುನಾವಣೆಗೆ ನಿಂತ್ಕೊಂತಕ್ಕಂಥ ಸಂದರ್ಭದಲ್ಲಿ ಅವರ ಏನು ಪ್ರಾಪರ್ಟಿ ಇದೆಯೋ ಅದ್ರ ಸರಿಯಾದ ಮಾಹಿತಿ ಕೊಟ್ಟು ಚುನಾವಣೆ ನಿಂತಿಲ್ಲ ಅಂತಕ್ಕಂಥದ್ದು ಆರೋಪ ಇತ್ತು. ಅದ್ರ ಮೇಲೆ ಅವರು ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ. ಅದಕ್ಕೆ ಹೋಗಿ ಸುಪ್ರೀಂ ಕೋರ್ಟಿಗೆ ಸರಿಯಾದ ಸಮಜಾಯಿಷಿ ಕೊಟ್ಟು ಸ್ಟೇ ತಂತಾರೆ.
ಸರ್ ಎಲ್ಲೋ ಒಂದ್ ಕಡೆ ಜಿ ಟಿ ದೇವೇಗೌಡರು.